ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಆಹಾರ. ನಾವೆಲ್ಲರೂ ಕೂಡ ಈ ಮಾತನ್ನ ಬಹಳ ಸುಲಲಿತವಾಗಿ ಹೇಳ್ತೇವೆ, ಬದುಕಿರೋದೇ ಒಂದೊತ್ತು ಊಟಕ್ಕಾಗಿ ಅಂತ ಹೇಳ್ತೇವೆ. ಹೇಳ್ಬೇಕಾದ್ರೆ ಬಹಳ ಚೆನ್ನಾಗಿ ಹೇಳ್ತೇವೆ, ಕೇಳೋರ್ಗೂ ಕೂಡ ಬಹಳ ಖುಷಿ ಆಗತ್ತೆ, ಒಂದೊತ್ತು ಊಟಕ್ಕಾಗಿ ತಾನೇ ನಾವೇನೆಲ್ಲ ಮಾಡ್ತಾ ಇದ್ದೀವಿ ಅಂತ. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ಒಂದೊತ್ತು ಊಟಕ್ಕಾಗಿ ಮಾಡ್ತೀವಿ ಅಂತ ಬಾಯಲ್ಲಿ ಹೇಳುವವರು ಎಲ್ಲರೂ ಕೂಡ ಊಟವನ್ನ ಬಿಟ್ಟು ಮಿಕ್ಕೆಲ್ಲವನ್ನ ಮಾಡೋದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತಿದ್ದಾರೆ. ಸಾಕಷ್ಟು ಸಂಪಾದನೆ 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 ಅಂತ ಸಾಧನಗಳ ಹಿಂದೆ ಬಿದ್ದಿದ್ದಾರೆ. ಐಷಾರಾಮಿ ಜೀವನಕ್ಕಾಗಿ ಸಾಕಷ್ಟು ಖರ್ಚು ಮಾಡ್ತಾರೆ. ಆದ್ರೆ ಊಟ ಅಂತ ಬಂದಾಗ ಒಂದು ಪೌಷ್ಟಿಕ ಆಹಾರವನ್ನ, ಸಾತ್ವಿಕ ಆಹಾರವನ್ನ, ಶುದ್ಧ ಆಹಾರವನ್ನ ತಯಾರು ಮಾಡಿಕೊಳ್ಳೋದಕ್ಕೆ ಮತ್ತು ಅದನ್ನ ಸೇವನೆ ಮಾಡೋದಕ್ಕೆ ಇವ್ರ ಹತ್ರ ಸಮಯ ಇರೋದಿಲ್ಲ. ಎಷ್ಟೋ ಸಲ ಇವತ್ತಿನ ಜಗತ್ತು ಓಡ್ತಾ ಇರೋ ರೀತಿ ನೋಡಿದ್ರ ಬದುಕೋದಕ್ಕಾಗಿ ತಿಂತಾ ಇದ್ದಾರೋ, ತಿನ್ನೋದಕ್ಕಾಗಿ ಬದುಕ್ತಾ ಇದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಏನೋ ಒಂದಷ್ಟು ತಿನ್ನಬೇಕಲ್ಲ, ಏನೋ ಒಂದಷ್ಟು ಸೇವಿಸ್ಬೇಕಲ್ಲ ಬದುಕೋದಕ್ಕಾಗಿ, ಅದಕ್ಕಾಗಿ ಏನೋ ಮಾಡಬೇಕು ಅಂತ ಹೇಳೋದು ಮಾತ್ರನೇ. ಆದ್ರೆ ಏನು ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಹಂಗೆ ಸುಮ್ಮನೆ ಹಿಂದೆ ಬಿದ್ದು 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 ಹಣ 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 ಅಂತ ಹಣದ ಹಿಂದೆ ಓಡ್ತಾನೆ ಇದ್ದಾರೆ. ಶರೀರದ ಆರೋಗ್ಯಕ್ಕಾಗಿ, ಶರೀರದ ಸದೃಢಕ್ಕಾಗಿ, ಶರೀರದ ನಿರ್ವಹಣೆಗಾಗಿ ಹಣ ಬೇಕಾಗಿತ್ತು. ಆದ್ರೆ ಇವತ್ತೇನಾಗೋಗಿದೆ ಅಂದ್ರೆ, ಹಣದ ಹುಚ್ಚು ಎಷ್ಟು ಹಿಡಿದಿದೆ ಅಂದ್ರೆ, ಸಾಧನಗಳ ಆಕರ್ಷಣೆ ಎಷ್ಟು ಆಗಿದೆ ಅಂದ್ರೆ, ಅದಕ್ಕಾಗಿ ಊಟ ಮಾಡ್ಲಿಕ್ಕೂ ಇವ್ರ ಹತ್ರ ಸಮಯ ಇಲ್ಲ. ಊಟವನ್ನ ಸಾವಧಾನದಿಂದ ಕುಳಿತು ಶಾಂತವಾಗಿ ಸೇವಿಸ್ಲಿಕ್ಕೂ ಇವ್ರ ಹತ್ರ ಸಮಯ ಇಲ್ಲ. ಊಟ ಮಾಡ್ಲಿಕ್ಕೂ ಸಮಯ ಇಲ್ಲದೆ ಸಂಪಾದನೆ ಮಾಡುವ ಮಟ್ಟಿಗೆ ಆರೋಗ್ಯವನ್ನ ಕೆಡಿಸಿಕೊಂಡು ಸಂಪಾದನೆಯಿಂದ ಬಿದ್ದಿರೋದು ನೋಡಿದ್ರೆ, ಇವರು ಊಟಕ್ಕಾಗಿ ಮಾಡ್ತಾ ಇಲ್ಲ, ಮಾಡ್ಬೇಕಾಗಿರೋದಕ್ಕಾಗಿ ಏನೂ ಮಾಡ್ತಾ ಇಲ್ಲ, ಆದ್ರೆ ಯಾವುದೆಲ್ಲ ಇಲ್ಲ ಅಂದ್ರೂ ನಡೀತದೋ ಅದಕ್ಕಾಗಿ ಎಲ್ಲ ಮಾಡ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗತ್ತೆ.
ಆದ್ರೆ ಕೆಲವರು ತಿಂತಾರೆ, ಇವರು ತಿನ್ನೋದಕ್ಕಾಗಿನೇ ಬದುಕಿದ್ದಾರೆ ಅಂತ ಅನಿಸಿಬಿಡುತ್ತೆ. ಏನಿದು ಹೊಟ್ಟೆ, ಶರೀರ ನಿಜ, ಇದಕ್ಕೆ ಆಹಾರ ಬೇಕು, ಪಂಚತತ್ವಗಳಿಂದ ಆಗಿದೆ. ಅನ್ನ, ನೀರು, ಗಾಳಿ, ಅಗ್ನಿ ಬೇಕಿದಕ್ಕೆ. ಆದ್ರೆ ಎಷ್ಟು ಆಕಾಶ ತತ್ವವೂ ಒಂದಿದೆ ಅಂತ ಗೊತ್ತಿಲ್ಲ. ಆಕಾಶ ತತ್ವ ಅಂದ್ರೆ ಅವಕಾಶ, ಅವಕಾಶ ಸ್ಪೇಸ್. ಹೊಟ್ಟೆಯೊಳಗಡೆ ಒಂದಷ್ಟು ಸ್ಪೇಸ್ ಬೇಕೇ ಬೇಕು ಈ ಶರೀರದೊಳಗಡೆ. ಇದು ಸಾಲಿಡ್ ಇಲ್ಲ. ಇದ್ರೊಳಗಡೆ ಬರೀ ಅನ್ನ ಇರ್ಬೋದು, ನೀರು ಇರ್ಬೋದು, ಗಾಳಿ ಇರ್ಬೋದು, ಶಾಖ ಇರ್ಬೋದು, ಅದ್ರ ಜೊತೆಗೆ ಸ್ಪೇಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ನಾವಿವತ್ತು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಕೆಲವರು ತಿನ್ನೋದನ್ನೇ ಹವ್ಯಾಸ ಮಾಡಿಕೊಂಡು ಬಾಯಿ ಚಪಲಕ್ಕಾಗಿ ಎಷ್ಟು ತಿಂತಾರೆ ಅಂತಂದ್ರೆ ಸಾಕು ಸಾಕನ್ನೋಷ್ಟು, ಹೊಟ್ಟೆ ಬಿರಿಯುವಷ್ಟು, ಹಿಂಗ ಬೆರಳಾಕಿದ್ರೆ ಮೆಲಕಬೇಕು ಅಷ್ಟರ ಮಟ್ಟಿಗೆ ತಿಂತಾರೆ. ನಾಲಿಗೆ ರುಚಿ, ನಾಲಿಗೆ ರುಚಿ, ಇಲ್ಲಿ ತಿನ್ನು, ಅಲ್ಲಿ ತಿನ್ನು, ಅದು ತಿನ್ನು, ಇದು ತಿನ್ನು. ಒಂಥರ ಬಳ್ದು ಬಳ್ದು ಮುನ್ಸಿಪಾಲ್ಟಿಯವರು ಡಬ್ಬಕ್ಕೆ ಹೆಂಗ ಕಸವನ್ನ ತುಂಬ್ತಾರೆ, ಕಸದ ಡಬ್ಬಿಗೆ, ಕಸದ ಗಾಡಿಗೆ, ಆ ತರ ಇದನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಸದ ಬುಟ್ಟಿ ತರ. ಇಲ್ಲಿ ಸಿಕ್ಕರು ತಿನ್ನು, ಅಲ್ಲಿ ಸಿಕ್ಕರು ತಿನ್ನು, ನಾಲಿಗೆ ಚಪಲ ಅಷ್ಟು ಹಾಕ್ತಾನೆ ಇರ್ತಾರೆ. ಅತಿಯಾಗಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತಿನ್ನದೇ ಸಂಪಾದನೆಯಿಂದ ಬೇಡೋದು ಕೂಡ ಒಳ್ಳೆಯದು ಅಲ್ಲ. ಆಹಾರವನ್ನ ಸೇವಿಸುವ ವಿಧಾನವನ್ನ ಕಲಿತಾತ ಎಂದೂ ಕೂಡ ರೋಗಿ ಆಗೋದಿಲ್ಲ, ಬಲಹೀನ ಆಗೋದಿಲ್ಲ. ಹಾಗಾಗಿ ಊಟ ಬಲ್ಲಾತ ತನಗೆ ರೋಗ ಇಲ್ಲ, ಮಾತು ಬಲ್ಲ ತನಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಊಟ ಬಲ್ಲ ಆತ ಅಂತಂದ್ರೆ ನಾವೇನ್ ಅನ್ಕೊಳ್ತೀವಿ, ಏ ನಾವೆಲ್ಲ ಊಟ ಮಾಡ್ತೀವ್ರಿ, ನಮಗೆಲ್ಲ ಗೊತ್ತಿದ್ರೆ ಮಸ್ತಾಗಿ ಶಿಸ್ತಾಗಿ ನಾವು ಊಟ ಮಾಡ್ತೀವ್ರಿ ಅಂತ ಹೇಳ್ತೀವಿ. ಮಸ್ತಾಗಿ ಊಟ ಮಾಡೋದಲ್ಲ, ಯಾವುದನ್ನ ಊಟ ಮಾಡಬೇಕು, ಯಾವಾಗ ಊಟ ಮಾಡಬೇಕು, ಎಷ್ಟನ್ನ ಸೇವಿಸಬೇಕು, ಅದು ಎಲ್ಲದಕ್ಕೂ ಹಿತಮಿತ ಇರಬೇಕು. ಹಿತಮಿತವಿಲ್ಲದ ಆಹಾರ ಇಲ್ಲದೆ ಇದ್ದಾಗ ಎಷ್ಟು ಡೇಂಜರು, ಅದು ಅತಿ ಆದಾಗ ಅದು ವಿಷವಾಗಿ, ಅದಕ್ಕಿಂತ ನೂರು ಪಟ್ಟು ವಿಷಕಾರಿಯಾಗಿ ಡೇಂಜರ್ ಆಗಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಆಹಾರವನ್ನ ನಾವು ಈ ಶರೀರಕ್ಕೆ ಎಷ್ಟು ಬೇಕನ್ನುವಂಥದ್ದು ಒಂದು ಸಾಮಾನ್ಯ ಜ್ಞಾನನೂ ಕೂಡ ನಮಗಿಲ್ಲ. ಏನು ತುಂಬುತ್ತಾ ಇರೋದು ತುಂಬುತ್ತಾ ಇರೋದು ಅದೇ ಹೇಳ್ಬೇಕು, ಟೇಕ್ ಬರ್ಬೇಕು, ಟೇಕ್ ಬಂದಾಗ ಇಲ್ಲ ನಮಗೆ ಒಂಥರ ಚಿ ಅನಿಸಿದಾಗ ಬಿಡ್ತೀವಿ, ಅಲ್ಲಿ ತನಕ ತುರುಕ್ತಾ ಇರ್ತೀವಿ. ಅದಲ್ಲ, ಸ್ಪೇಸ್, ಒಂದು ಆಕಾಶ ತತ್ವಕ್ಕೆ ಅವಕಾಶ ಕೊಡಬೇಕು. ಯಾವುದೇ ಒಂದು ಮಿಕ್ಸರ್ ಅಲ್ಲಿ ನೀವು ಏನಾದರೂ ರುಬ್ಬಬೇಕು ಅಂದ್ರೆ ಆ ಬೌಲ್ ಎಷ್ಟಿದೆ ಅದ್ರ ತುಂಬಾ ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೊಂದಷ್ಟು ಖಾಲಿ ಜಾಗ ಕೊಟ್ರೆ ಅದು ರೊಟೇಟ್ ಆಗ್ಲಿಕ್ಕೆ ಒಂದಷ್ಟು ಜಾಗ ಬೇಕಾಗುತ್ತೆ. ಯಾವುದೋ ಒಂದು ಕೆಲಸ ಮಾಡಬೇಕು ಅಂತಂದ್ರೆ ಒಂದಷ್ಟು ಜಾಗ ಬೇಕಾಗುತ್ತೆ. ಹೇಗೋ ಹಾಗೆ ಒಳಗಡೆ ಅಷ್ಟು ಜಠರಾಗ್ನಿಯ ಕೆಲಸ ನಡಿಬೇಕಾದ್ರೆ ಅಲ್ಲಿ ಮಿಕ್ಸಿಂಗ್ ಆಗ್ಬೇಕು, ಗ್ರೈಂಡಿಂಗ್ ಆಗ್ಬೇಕು.
ನಾವೇನು ಒಳ್ಳೆ ಇಲ್ಲಿ ಒಳಗಡೆ ಕೊಡ್ಬೇಕಾದ್ರೆ ರೊಟ್ಟಿನೂ ಕೊಡ್ತೀವಿ, ಅನ್ನನೂ ಕೊಡ್ತೀವಿ, ಏನು ಸಿಗುತ್ತೆ ಅದು ಬಟಾಣಿ ಹಾಕಿರ್ತೀವಿ, ಶೇಂಗಾ ಹಾಕ್ತೀವಿ, ಇಂಥದ್ದು ಅಂತ ಸೂಚನೆ ಕೊಡೋದಿಲ್ಲ. ಹಣ್ಣು ಸಿಕ್ಕರೆ ಹಣ್ಣು, ಗಟ್ಟಿಯಾಗಿರೋದು ಸಿಕ್ಕರೆ ಗಟ್ಟಿಯಾಗಿರೋದು. ಅದು ಒಳಗಡೆ ಮಷಿನ್ ಸೆಟ್ ಆಗ್ಬೇಕು. ಇದು ಸ್ಮೂತ್ ಆಗಿರೋದು ಬಂದ್ರೆ ಅದಕ್ಕೆ ಸ್ಪೀಡ್. ಈಗ ನೋಡಿ, ಮಿಕ್ಸರ್ ಅಲ್ಲಿ ನೀವು ನೀವು ಪುಟಾಣಿ ಹಾಕ್ಬೇಕಾದ್ರೆ ಒಂಥರ ಒಂದ್ ನಂಬರ್ ಅಲ್ಲಿ ಇಟ್ಕೊಳ್ತೀರಿ. ಅದೇ ಶೇಂಗಾ ಬೀಜ ಇಟ್ಕೊಳ್ಬೇಕಂದ್ರೆ ಎರಡು ನಂಬರು, ಅದಕ್ಕಿಂತ ಗಟ್ಟಿಯಾಗಿರೋದು ಹಾಕ್ಬೇಕು ಅಂತಂದ್ರೆ ಮೂರ್ ನಂಬರ್ ಇಟ್ಕೊಳ್ತೀವಿ. ಮತ್ತೆ ಜಾಸ್ತಿ ಸಮಯ ರುಬ್ಬಬೇಕಾಗತ್ತೆ. ಹಾಗೆ ಒಂದೊಂದಕ್ಕೊಂದೊಂದು ತರ ಸೆಟ್ ಆಗ್ಬೇಕು. ಒಳಗಡೆ ಸೆನ್ಸರ್ ಇದೆ, ನೀವ್ ಏನ್ ಹಾಕ್ತೀರಿ ಅದ್ರ ಆಧಾರದ ಮೇಲೆ ಒಳಗಡೆ ಅದು ಮಿಕ್ಸರ್ ಗ್ರೈಂಡಿಂಗ್ ಆಗುತ್ತೆ ನಿಜ. ಆದ್ರೆ ಭಗವಂತ ಎಲ್ಲಾ ಕೆಲಸನ ಅದಕ್ಕೂ ಕೊಟ್ಟು ಜಠರಾಗ್ನಿಯನ್ನ ಹಾಳು ಮಾಡಬೇಡಿ. ಮೂವತ್ತೆರಡು ಹಲ್ಲು ಕೊಟ್ಟಿದ್ರೆ ಚೆನ್ನಾಗಿ ಹಗದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಮಾಡಿ ಒಳಗಡೆ ಕಳಿಸಿ ಅಂತ ಮೂವತ್ತೆರಡು ಹಲ್ಲು ಇಟ್ಟಾನೆ. ನಾವು ಮೂವತ್ತೆರಡು ಹಲ್ಲಿಗೆ ಕೆಲಸನೇ ಕೊಡೋದಿಲ್ಲ. ಸುಮ್ಮನೆ ಮೂರಲ್ಲಲ್ಲಿ ಹಿಂಗ ಕಚ್ಚ ಕಚ್ಚ ಕಡದು ಬಿಟ್ಟು ಹಿಂಗ ನುಂಗಿ ಬಿಡ್ತೀರಿ. ಯಾಕಂದ್ರೆ ಸಮಯದ ಅಭಾವ, ಊಟ ಮಾಡುವ ವಿಧಾನ ಗೊತ್ತಿಲ್ಲ, ಅವಸರ, ಕೆಲಸ, ಅನೇಕ ಒತ್ತಡಗಳಲ್ಲಿ ನಾವು ಊಟ ಮಾಡ್ತೀವಿ. ಇವತ್ತು ಸುಮ್ಮನೆ ಹಿಂಗ್ ಕಳಿಸ್ತೀವಿ, ಇದು ಒಳಗಡೆ ಗಂಟ್ಲು ಇಳಿದ್ರೆ ಇಳಿತು. ಮೊನ್ನೆ ನೋಡಿದೆ ನನ್ನ ಪೇಪರಲ್ಲಿ, ನಿಜಕ್ಕೂ ಶಾಕ್ ಆಯ್ತು. ಈ ಮಸಾಲ ದೋಸೆ ಬರುತ್ತಲ್ಲ, ಆ ಮಸಾಲ ದೋಸೆ ತಿನ್ನಬೇಕಾದ್ರೆ ಅವಸರದಲ್ಲಿ ಕುತ್ತಿಗೆಗೆ ಸಿಕ್ಕಾಕಿಕೊಂಡು ಸಾವನ್ನಪ್ಪಿದಾನಂತೆ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಒಬ್ಬ ವ್ಯಕ್ತಿ. ಅಂದ್ರೆ ಅರಿಬೇಕಾದ್ರೆ ಚಿಕ್ಕ ಪೀಸ್ ಮಾಡ್ಕೊಂಡು ತಿನ್ನಿ ಅಂತ ಸಲಹೆ ಕೊಟ್ಟಿದ್ದಾರೆ ಪೇಪರ್ನಲ್ಲಿ. ಯಾಕೆ ಈ ತರ ಆಗ್ತಾ ಇದೆ? ರೊಟ್ಟಿ ತಿಂತೀವಿ, ಚಪಾತಿ ತಿಂತೀವಿ, ದೋಸೆ ತಿಂತೀವಿ ಅಂದಾಗ ಸಮಯ ಇಲ್ಲ ಅಂತ ಹೇಳ್ಬಿಟ್ಟು ಹೆಂಗ ಬೇಕಂಗ ಯದ್ವಾತದ್ದಾರು ಹಿಂಗ ತುರುಕಿ ಬಿಟ್ರೆ ಅದು ಹೋಗಬಾರ್ದು ಹೋಗೋ ಜಾಗಕ್ಕೆ ಹೋಗಿ ನಿಂತ್ಕೋಬಾರ್ದು ಜಾಗದಲ್ಲಿ ನಿಂತ್ಕೊಂತು ಅಂದ್ರೆ ನಮ್ಮದು ಮುಗಿದೋಯ್ತು ಕತೆ. ಏನ್ ಮಾಡ್ತೀರಾ ಆ ಸಮಯ? ನಿಮ್ಮನ್ನಿಟ್ಕೊಳ್ಳಕ್ಕೂ ಇಲ್ಲಿ ಯಾರಿಗೂ ಸಮಯ ಇಲ್ಲ, ಬರ್ತಾರೆ ಎತ್ತು ಬಿಸಾಕ್ತಾರಷ್ಟೇ. ಸ್ವಲ್ಪ ವಿವೇಚನೆಯಿಂದ ಯೋಚನೆ ಮಾಡಿ. ಆಹಾರ ಸೇವನೆ ಮಾಡೋದು ಆರೋಗ್ಯಕ್ಕೆ ನೀವು ಏನೆಲ್ಲ ಮಾಡ್ತೀರಿ ಅದೆಲ್ಲದಕ್ಕಿಂತ ಮುಖ್ಯವಾದ ಕೇಂದ್ರ ಬಿಂದುವಾಗಿರುತ್ತೆ. ನೀವು ಆಹಾರ ಏನು ತಗೊಳ್ತೀರಿ, ಎಷ್ಟು ತಗೊಳ್ತೀರಿ, ಯಾವಾಗ ತಗೊಳ್ತೀರಿ ಅನ್ನೋದು ಎಷ್ಟು ಮುಖ್ಯ ಆಗತ್ತೋ ಅದೇ ತರ ಯಾವ ರೀತಿ ಅದನ್ನ ಪಚನ ಮಾಡಿ ಒಳಗಡೆ ಕಳಿಸ್ತೀರಿ ಅನ್ನೋದು ಅಷ್ಟೇ ಮುಖ್ಯ ಆಗತ್ತೆ. ಸಾಧ್ಯವಾದಷ್ಟು ಸಾತ್ವಿಕವಾಗಿರೋದನ್ನೇ ತಗೊಳ್ಬೇಕು, ತಾಜಾ ಆಗಿರೋದನ್ನೇ ತಗೊಳ್ಬೇಕು, ಮಿತವಾಗಿರೋದನ್ನೇ ತಗೊಳ್ಬೇಕು ಮತ್ತು ಸಾಧ್ಯವಾದಷ್ಟು ಮೂವತ್ತೆರಡು ಸಾಲಿ ಆದ್ರೂ ನಾವು ಒಂದೊಂದು ತುತ್ತನ್ನು ಜಗಿಬೇಕು ಅಂತ ಹೇಳ್ತಾರೆ. ಬರೀ ಜಗಿಯೋದಲ್ಲ, ಅದನ್ನ ಅನುಭವಿಸಬೇಕು. ಆ ರುಚಿಯನ್ನ ಅನುಭವಿಸ್ತಾ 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 ಅದ್ರೊಳಗಡೆ ಲಾಭ ರಸ ಕ್ರಿಯೇಟ್ ಆಗುತ್ತೆ. ನಮ್ಮ ಒಳಗಡೆ ಎಲ್ಲದಕ್ಕೂ ಸೆನ್ಸರ್ಸ್ ಇದೆ. ಆ ಸೆನ್ಸರ್ಗೆ ಏನ್ ಬೇಕು ಅಂದ್ರೆ ಸೂಚನೆಗಳು ಬೇಕು. ಆ ಸೂಚನೆಗಳು ಯಾವ್ದು ಅಂದ್ರೆ ಸಂಕಲ್ಪ ಮತ್ತು ಅನುಭೂತಿಯಾಗಿರುತ್ತೆ. ನಮ್ಮ ಭಾವನೆಗಳೇ ಅದಕ್ಕೆ ಸೆನ್ಸರ್ಗಳಾಗತ್ತೆ.
ನಿಮಗೆ ಭಯ ಆದ ತಕ್ಷಣನೇ ಒಂಥರ ಮೈಯೆಲ್ಲ ನಡುಗುತ್ತೆ, ಸೆನ್ಸರ್. ನಿಮಗೆ ದುಃಖ ಒಳಗಡೆ ಆದ ತಕ್ಷಣ, ಭಾವನೆ ದುಃಖದಲ್ಲಿ ಬಂದ ತಕ್ಷಣನೇ ಕಣ್ಣಲ್ಲಿ ನೀರು ಬರುತ್ತೆ. ಅಂದ್ರೆ ಸೆನ್ಸರ್, ಭಾವನೆಗಳ ಆಧಾರದ ಮೇಲೆ ಒಳಗಿನ ಸೆನ್ಸರ್ಗಳು ಆಕ್ಟಿವ್ ಆಗ್ತವೆ. ನಾವು ಊಟ ಮಾಡುವಾಗ ಅದರ ಕಡೆಗೆ ಗಮನನೇ ಕೊಟ್ಟಿಲ್ಲ, ನಾಲಿಗೆ ಮೇಲೆ ಏನಿಟ್ಟಿದ್ದೇನೆ, ಅದು ರೊಟ್ಟಿನೋ ಚಪಾತಿನೋ ಅನ್ನನೋ ಹಣ್ಣೋ ಉಪ್ಪು ಹುಳಿ ಖಾರ ಅಂತ ಏನು ನಾವು ಗಮನ ಕೊಟ್ಟಿಲ್ಲ ಅಂತಂದ್ರೆ ಒಳಗಡೆ ಇರೋ ಸೆನ್ಸರ್ಗಳು ಆಕ್ಟಿವೇಟ್ ಆಗೋದಿಲ್ಲ, ಲಾವಾರಸ ಕ್ರಿಯೇಟ್ ಆಗೋದಿಲ್ಲ, ಅದಕ್ಕೆ ಬೇಕಾಗಿರೋ ಜೆಲ್ ಕ್ರಿಯೇಟ್ ಆಗೋದಿಲ್ಲ, ಅವಾಗ ಅದು ಡೈಜೆಸ್ಟ್ ಆಗೋದಿಲ್ಲ. ಹಾಗೆ ಅದು ನಮ್ಗೆ ತಗೊಳ್ಳುವ ಆಹಾರವೇ ವಿಷವಾಗಿ ನಮ್ಮ ಪ್ರಾಣವನ್ನು ತೆಗಲಿಕ್ಕೆ ಸಾಧನವಾಗಿ ಬಿಡಬಹುದು. ಹಾಗಾಗಿ ಆಹಾರವನ್ನ ತೆಗೆದುಕೊಳ್ಳುವಾಗ ಸಾವಧಾನವಾಗಿ, ಶಾಂತವಾಗಿ, ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಸಲಿದ್ರೆ ಮಾತ್ರನೇ ನೀವು ಊಟ ಮಾಡಿ. ಸಮಯಕ್ಕೆ ಸರಿಯಾಗಿ ಸಾತ್ವಿಕವಾಗಿರೋದು, ತಾಜಾ ಆಗಿರೋದನ್ನ ಸೇವನೆ ಮಾಡಿ. ಮತ್ತು ಕೊಟ್ಟಿರುವ ಸೃಷ್ಟಿಕರ್ತ ಪರಮಾತ್ಮ ಮತ್ತು ಆ ಪರಮಾತ್ಮನ ಆದೇಶದಂತೆ ನಮಗೆಲ್ಲದಕ್ಕೂ ಕೂಡ ಸಹಯೋಗ ಕೊಟ್ಟಿರುವ ಪ್ರಕೃತಿಯನ್ನ ಮತ್ತು ಈ ಪ್ರಕೃತಿಯಲ್ಲಿ ಸಹಯೋಗ ಇರುವ ಎಲ್ಲ ಸರ್ವಾತ್ಮರನ್ನ ಸ್ಮೃತಿ ಮಾಡಿಕೊಂಡು ಎಲ್ಲ ಜೀವರಾಶಿಗಳಿಗೂ ಪ್ರಕೃತಿಗೂ ಪರಮಾತ್ಮನಿಗೂ ಸಮರ್ಪಣೆ ಮಾಡಿ ಆ ಪ್ರಸಾದದ ರೂಪದಲ್ಲಿ ನೀವು ಸೇವನೆ ಮಾಡಿ ಅದರ ಕಡೆಗೆ ಒಂದಷ್ಟು ಗಮನ ಕೊಟ್ಟು ಆ ಒಂದೊಂದು ತುತ್ತನ್ನು ಜಗಿದು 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 ತಿನ್ನಿ, ಆ ಅನುಭವಿಸಿ ಅದರಲ್ಲೇ ನೀವು ಸ್ವರ್ಗವನ್ನು ನೋಡಬಹುದು. ಆಹಾರದಲ್ಲೇ ಸ್ವರ್ಗವನ್ನು ಅನುಭವ ಮಾಡುವಷ್ಟರ ಮಟ್ಟಿಗೆ ಪ್ರಕೃತಿ ಅಷ್ಟು ವೆರೈಟಿ ರುಚಿಗಳನ್ನ ಕೊಟ್ಟಿದೆ, ಅನುಭೂತಿಯನ್ನ ಕೊಟ್ಟಿದೆ. ಆದ್ರೆ ಮಾಡ್ಲಿಕ್ಕೆ ಸಮಯ ಇಲ್ಲ ಅಂದ್ರೆ ತಪ್ಪು ನಮ್ಮದು ಅಲ್ಲ, ಪರಮಾತ್ಮಂದು ಅಲ್ಲ, ಸೃಷ್ಟಿದು ಅಲ್ಲ, ಯಾರು ಊಟ ಮಾಡ್ತಾರೆ ಅವ್ರದ್ದು. ನಿಮ್ಮ ಒತ್ತಡ ಮಾಡ್ಕೊಳ್ಳಿ ಅಂತ ಯಾರೂ ಹೇಳಿಲ್ಲ, ಊಟ ಮಾಡ್ಲಿಕ್ಕೆ ಸಮಯ ಇಡಬೇಡಿ ಅಂತ ಯಾರೂ ಹೇಳಿಲ್ಲ. ಆದ್ರೆ ನಾವು ಇವತ್ತಿಂದ ಆಲೋಚನೆ ಮಾಡೋಣ. ಒಂದ್ ಹೊತ್ತು ಹೆಚ್ಚು ಊಟ ಮಾಡ್ತೀನಿ ಅಂದ್ರೂ ಇಲ್ಲ. ಅದಕ್ಕೆ ಹೇಳ್ತಾರೆ ಮಂಕುತಿಮ್ಮನ ಕಗ್ಗದ, ಒಂದಗಳು ಹೆಚ್ಚಿರದು ಒಂದಗಳು ಕಡೆ ಕೊರೆ ಇರದು, ತಿಂದು ನಿನ್ ಅನ್ನ ಋಣ ತೀರುತ್ತಲೆ ಪಯಣ, ಹಿಂದ ಕಾಗದೊಂದು ಕ್ಷಣ ಮುಂದಕ್ಕೂ ಕಾದಿರದು, ಸಂದ ಲೆಕ್ಕವದೆಲ್ಲ ಮಂಕುತಿಮ್ಮ ಅಂತ ಹೇಳ್ತಾರೆ. ಒಂದಗಳು ಹೆಚ್ಚು ಊಟ ಮಾಡಿ ಸಾಯ್ತೀನಿ ಅಂದ್ರೂ ಇಲ್ಲ, ಇಲ್ಲ ನನ್ನ ಮಕ್ಕಳಿಗೆ ಸಂಪಾದನೆ ಮಾಡಿ ಒಂದೊತ್ತು ಊಟ ನಾನು ಉಳಿಸಿ ಹೋಗ್ತೀನಿ ಅಂದ್ರೆ ಇಲ್ಲಿ ಅಧಿಕಾರ ಯಾರಿಗೂ ಇಲ್ಲ. ಒಂದಗಳು ಹೆಚ್ಚಿರದು ಒಂದಗಳು ಕೊರೆ ಇರದು, ತಿಂದು ನಿನ್ ಅನ್ನ ಋಣ ತೀರುತ್ತಲೆ ಪಯಣ, ಹಿಂದಕ್ಕಾಗದೊಂದು ಕ್ಷಣ ಮುಂದಕ್ಕೂ ಕಾದಿರದು, ಸಂದ ಲೆಕ್ಕವದೆಲ್ಲ ಮಂಕುತಿಮ್ಮ. ಎಲ್ಲ ಲೆಕ್ಕಾಚಾರದ ಪ್ರಕಾರ ನಡೀತಾ ಇದೆ. ನಿಂದು ಊಟದ ಅಗಳು ಮುಗೀತು ಅಂದ್ರೆ ನೀನು ಇಲ್ಲಿ ಇರಕ್ಕಿಲ್ಲ, ಒಂದ್ ಅಗಳು ಹೆಚ್ಚಿಗೆ ತಿಂತೀನಿ ಅಂದ್ರೆ ಇಲ್ಲ. ನೀನ್ ಗಳಿಸಿರೋದು ಬಿಲ್ಡಿಂಗ್ಗಳು ಸಾಕಷ್ಟು ಇರ್ಬೋದು, ಬಂಗಾರ ಸಾಕಷ್ಟು ಇರ್ಬೋದು, ಜನ ಸಾಕಷ್ಟು ಇರ್ಬೋದು, ಅಧಿಕಾರ ಸಾಕಷ್ಟು ಇರ್ಬೋದು, ಆದ್ರೆ ಒಂದು ಅಗಳು ಹೆಚ್ಚಿಗೆ ನಿನಗೆ ಇಲ್ಲಿ ಸಿಗೋದಿಲ್ಲಪ್ಪ. ಇದೆಲ್ಲ ಲೆಕ್ಕಾಚಾರದ ಮೇಲೆ ನಿಂತಿದೆ. ಹಾಗಾಗಿ ಸಿಕ್ಕಾಗ ನಿನ್ನ ತಟ್ಟೆಯಲ್ಲಿ ಬಂದ ಅನ್ನವನ್ನ ಭಗವಂತನಿಗೆ ಅರ್ಪಿಸಿ ಅದನ್ನು ಅನುಭವಿಸಿ ಊಟ ಮಾಡೋದನ್ನ ಕಲಿ. ಪ್ರತಿ ತುತ್ತು ತುತ್ತಲ್ಲಿ ಒತ್ತಿಗೊಮ್ಮೊಮ್ಮೆ ಶಿವನ ನೆನೆಯದೆ ತಿಂದರೆ ಅದು ಪ್ರಸಾದ ಅಲ್ಲ ಅಂತ ಶರಣರು ಹೇಳ್ತಾರೆ. ತುತ್ತು ತುತ್ತಿಗೆ ಶಿವ ಶಿವ ಅಂತ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆಹಾರವನ್ನ ಪ್ರಸಾದವಾಗಿ ಸೇವನೆ ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ, ನಮ್ಮ ಭಾವನೆಯಲ್ಲಿ ಪರಮಾತ್ಮನ ಅನುಭೂತಿಯನ್ನ ಮಾಡೋಣ. ಆ ರುಚಿಯ ಸ್ವಾದವನ್ನು ಅನುಭವಿಸ್ತಾ ಇದ್ರೆ ಆ ಪ್ರಕೃತಿಗೂ ಧನ್ಯವಾದವನ್ನ ಹೇಳ್ತೇವೆ. ಈ ಎಲ್ಲ ರೀತಿಯಲ್ಲಿ ನಮ್ಮ ಜೀವನವನ್ನ ಕಟ್ಟಿಕೊಂಡು ಆನಂದಿಸುವುದರಲ್ಲಿ ಜೀವನ ಇದೆ ಎಲ್ಲ ಹೊರತಾಗಿ ನಾವು ಎಲ್ಲಿ ಕೂತ್ಕೊಂಡು ತಿಂತೇವೆ, ಎಂತ ಪ್ಲೇಟ್ ಅಲ್ಲಿ ತಿಂತೇವೆ, ಎಂತ ಐಷಾರಾಮಿಯಾಗಿರೋದ್ರಲ್ಲಿ ತಿಂತಾ ಇದ್ದೇವೆ ಅನ್ನೋದು ಮುಖ್ಯ ಅಲ್ಲ. ನೀವು ಬಂಗಾರದ ತಟ್ಟೆ, ಬಂಗಾರದ ಸ್ಪೂನಲ್ಲಿ ತಿಂದ್ರೂ ಕೂಡ ಅನುಭವಿಸುವ ಹೃದಯ ಬಡವ ಆಗಿದ್ರೆ ಅದು ಯಾವುದು ಕೂಡ ಉಪಯೋಗಕ್ಕೆ ಬರೋದಿಲ್ಲ. ಅನುಭವಿಸುವ ಹೃದಯ ಶ್ರೀಮಂತವಾಗಿದ್ರೆ ನೀವು ಒಂದು ಗಂಜಿ ಕುಡಿದ್ರು ಕೂಡ ಅದರಲ್ಲಿ ಅಮೃತದ ಅನುಭವ ಮಾಡ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಬಡತನ ಹೊರಗಡೆ ಇದ್ರೂ ಪರವಾಗಿಲ್ಲ, ಭಾವನೆಗಳಲ್ಲಿ ಬಡತನ ಇಟ್ಕೊಳ್ಬೇಡಿ. ಒಂದಷ್ಟು ಭಾವಿಸುವುದನ್ನ ಕಲೀರಿ, ಅನುಭಾವಿಸುವುದನ್ನ ಕಲೀರಿ. ಯಾವಾಗ ನೀವು ಪುಸ್ತಕಗಳ ಸಂಘ ಮಾಡ್ತೀರಿ, ಒಳ್ಳೆಯ ಹಿತೋಪದೇಶಗಳನ್ನ ಕೇಳ್ತಾ ಬರ್ತೀರಿ, ಆಗ ನಿಮ್ಮ ಹೃದಯ ವೈಶಾಲ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಪ್ರಕೃತಿ ಮತ್ತು ಪರಮಾತ್ಮನಿಗೆ ಕೃತಜ್ಞತೆ ಸಲ್ಲಿಸ್ತಾ ಬಂದಾಗ ನೀವು ಕೂಡ ದೊಡ್ಡವರಾಗ್ತಾ ಹೋಗ್ತೀರಿ, ನಿಮ್ಮ ಆರೋಗ್ಯ ವೃದ್ಧಿ ಆಗ್ತಾ ಬರುತ್ತೆ. ಆಗ ನೀವು ಕೂಡ ಬದುಕಿರುವಷ್ಟು ದಿನ ಕೂಡ ತೃಪ್ತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆ ಎನ್ನುವಂತ ಮಾತನ್ನ ತಿಳಿಸ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.